ಓದುವ ತಯಾರಿ. ಇದರಲ್ಲಿ ಬೌದ್ಧಿಕ ಚಟುವಟಿಕೆ ಮಾಡೋಣ. ಹಾ. ಇವಾಗ ಆಗಲೇ ನಾವು ಹಲ್ ತಿಕ್ಕೋದು ಅದನ್ನೆಲ್ಲ ಹೇಳಿದ್ವಲ್ಲ, ಆಡೋದ್ರೊಳಗ ಬೇಗ ಹೇಳ್ಬೇಕಂತ ಹೇಳಿದ್ವಿಲ್ಲ. ಯಾವಾಗ ಹೇಳ್ಬೇಕು ನಾವು? ಬೇಗ ಹೇಳ್ಬೇಕು. ಸೂರ್ಯ ಬಂದ ತಕ್ಷಣ ಎದ್ದೇಳ್ಬೇಕಲ್ಲ. ಹಾ, ಯಾರು ಒಂಬತ್ತು ಹತ್ತು ಗಂಟೆ ತನ ಮಲ್ಕೋಬಾರ್ದು. ಹಾ, ಏನ್ ಮಾಡ್ಬೇಕಿದ್ರ? ಏನ್ ಮಾಡಿದ್ಲಕ್ಕಿ? ಬೇಗ ಎದ್ಲು. ಎದ್ದ ತಕ್ಷಣ ಏನ್ ಮಾಡಿದ್ಲು? ಹಾ, ನೀವು ಬೆಳಗ್ ತಿಕ್ಕಿದ್ರಿಲ್ಲ ಆಗಲ್ಲ? ಯಾವ ತರ ಹಲ್ ತಿಕ್ಬೇಕಂತ, ಎದಕ್ ಹಲ್ ತಿಕ್ಬೇಕಂತ ಕೇಳಿದ್ವಿಲ್ಲ? ಹಲ್ ತಿಕ್ಬೇಕು. ಹಲ್ ತಿಕ್ಕಿ ಏನ್ ಮಾಡಿದ್ಲು? ಸ್ನಾನ ಮಾಡಿದ್ಲು. ಸ್ನಾನ ಮಾಡಿದ್ಮೇಲೆ ಏನಾದ್ಲಕ್ಕಿ? ರೆಡಿ ಆದ್ಲು. ಏನಾದ್ಲು? ಎಲ್ಲಿಗ್ ರೆಡಿ ಆದ್ಲಕ್ಕಿ? ಎಲ್ಲಿಗ್ ಹೋಗಕ್ಕ? ಸ್ಕೂಲಿಗೆ ಹೋಗಕ್ಕ. ಸ್ಕೂಲಿಗೆ ಹೋಗಕ್ಕ ರೆಡಿ ಆದ್ಲು. ನಾ ಚಿತ್ರನ ಯಾವ ರೀತಿ ಕ- ಕ್ರಮವಾಗಿ ಇಡ್ಬೇಕಂತ ಇಟ್ಟು ತೋರ್ಸಿದ್ನಲ್ಲ, ಅದೇ ತರ ಇಡ್ಬೇಕಪ್ಪ. ಏನ್ ಮಾಡ್ಬೇಕು ಬೆಳಗ್ಗೆ? ಬೇಗ ಹೇಳ್ಬೇಕಲ್ಲ. ಹಾ, ವೆರಿ ಗುಡ್. ಇಲ್ಲಿ ಇಡಪ್ಪದ್ನ. ಹ್ಮ್ ಬೇಗ ಎದ್ದು ಏನ್ ಮಾಡ್ಬೇಕು? ಹ್ಮ್ ಸ್ನಾನ ಮಾಡಕತ್ತಾಳಲ್ಲ. ಹಾ, ಇದು ಬರ್ತಲ್ಲ, ಎದ್ದ ತಕ್ಷಣ ಇದು ಮಾಡ್ಬೇಕೆಲ್ಲ, ಹೌದಲ್ಲ? ಹ್ಮ್ ಹಾ, ಏನ್ ಮಾಡ್ಲದಿ? ಇದ್ನಿಡು. ಏನದು ಚಿತ್ರ? ಏನ್ ಮಾಡ್ಯಾಳ ಅದ್ರಾಗ ಆಕಿ? ರೆಡಿ ಆಗಳಲ್ಲ ತಿಂಡಿ ತಿಂದು. ವೆರಿ ಗುಡ್. ಕರೆಕ್ಟ್ ಇಟ್ನಲ್ಲ ಆತ ಕ್ರಮವಾಗಿ. ಪ್ಲಾನ್ ಏನ್ ಮಾಡಕತ್ತಾಳ? ಶಾಲಿಗೆ ಹೋಗಿ ಬರ್ಯಾಕತ್ತಾಳಲ್ಲ, ಕರೆಕ್ಟ್ ಆಗಿ ಇಟ್ನಲ್ಲ ಆತ. ಏನ್ ಮಾಡ್ಬೇಕು ಬೆಳಿಗ್ಗೆ? ಹಾ, ಹಂಗೆ. ಹಾ, ಎದ್ಮೇಲೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಎತ್ತ ಎದ್ದಿದ್ಮೇಲೆ? ಸ್ನಾನ ಮಾಡ್ಬೇಕಲ್ಲ, ಎಲ್ಲಿ ಇಡ್ಬೇಕದ್ನ? ಹ್ಮ್ ವೆರಿ ಗುಡ್. ಮತ್ತೆ ಯಾವ್ದು ತಗೋಬೇಕು? ರೆಡಿ ಆದ್ಲಲ್ಲ ಆಕಿ? ಎಲ್ಲಿಗೆ ಹೋಗಕ್ ರೆಡಿ ಆದ್ಲು? ಹಾ, ಮತ್ತೇನ್ ಮಾಡಿದ್ಲಕ್ಕಿ ರೆಡಿ ಆಗಿ? ಶಾಲಿಗೆ ಹೋದ್ಲಲ್ಲ. ಇಲ್ಲಿಡು ನೆಕ್ಸ್ಟ್. ಹಾ ಹಾ, ಯಾವ್ಯಾವ ಬರ್ತಾವ ಕ್ರಮವಾಗಿ ಜೋಡ್ಸಮ್ಮ. ಅದು ಬರ್ತಾನೆ ಅಪ್ಪಲ್ಲ. ಹಾ, ಇಲ್ಲಿಡ. ಹಾ, ಫಸ್ಟ್ ಹಿಂಗಿರ್ತಲ್ಲ, ಮತ್ತೆ ಯಾವ ಥರ ಇರ್ತಾ? ಇದಾದ್ಮೇಲೆ ತಿನ್ನಕತ್ರ ಹೆಂಗಾಗುತ್ತಮ್ಮ? ಅರ್ಧ ತಿಂತೀಯೇನ? ಹೆಂಗ್ ತಿಂತಿ ತೋರ್ಸು. ಹಿಂಗ ತಿಂದಿಯೇನ? ಹಾ, ಹಿಂಗ ತಿಂದಿದ್ಮೇಲೆ ಮತ್ತೆ ಹೆಂಗ್ ತಿಂತಿ? ಏನಾತಮ್ಮ ಇದ್ರಾಗ? ಆಪಲ್ ಐತಾ? ಖಾಲಿ ಆತಲ್ಲ ತಿಂದು. ಹ್ಮ್ ಕ್ರಮ ಅನ್ಗೊತ್ತಾಗಿ ಜೋಡ್ಸಪ್ಪ. ಹ್ಮ್ ಅದಾದ್ಮೇಲೆ ಹೆಂಗ್ ಬರ್ತಾ? ಹ್ಮ್ ವೆರಿ ಗುಡ್. ಸ್ವಲ್ಪ ತಿಂದಿರ್ತೀವಲ್ಲ, ಆಮೇಲೆ ತಿಂತಾ ತಿಂತಾ ಪೂರ್ತಿ ತಿಂತೀರಿ. ಹ್ಮ್. ಏನ್ ಮಾಡ್ತಿ? ಏನೈತೆ ಅದ್ರ ಚಿತ್ರದೊಳಗ?